ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ನಾನಿವಾಗ ಓಡಿಯಿಂದ ಸೊ ನಮ್ಮ ರೂಮ್ ಕಡೆ ನಾನು ಹೋಗ್ತಾ ಇದ್ದೆ, ಅಂದರೆ ಅಯ್ಯಪ್ಪ ನಗರಗೆ. ಸೊ ಆವಾಗ ದಾರಿ ಬದಿಯಲ್ಲಿ ನೋಡಿ ಈ ಥರ ಮೆಣಸು ರಾಶಿ ಹಾಕಿದ್ದಾರೆ. ಅಂದರೆ ಇದು ಬೇಡಗಿ ಮೆಣಸು ಇರಬೇಕು.
ಜಾಸ್ತಿ ಖಾರ ಯಾವ್ದು?
ಸಿಕ್ಕಾಪಟ್ಟೆ
ಇದು ಅದು ಕಲ್ಲರ್ ಕಲ್ಲರ್ ಕಲ್ಲರ್. ಎಷ್ಟು?
ನೋಡಿ, ಮೆಣಸು ಮತ್ತು ಕೊತ್ತಂಬರಿ ಬೀಜ ಎರಡೂ ಇದೆ.
ಮೂವತ್ತು ರೂಪಾಯಿ ಇದ್ರೆ ಕೊಡಿ ಅಮ್ಮ.
ಎಷ್ಟಮ್ಮ ಕೆ ಜಿ ಎಷ್ಟಿದು? ಇದೆಷ್ಟು?
ಇನ್ನೂರ ಐವತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತು.
ಇನ್ನೂರೈವತ್ತಾ?
ಹಾ, ಇದು ಮ- ಖಾರ ಮೆಣಸಿನ್ಕಾಯಿ.
ಇದು ಏನು ಮೆಣಸು ಇದು? ಹಾಂ, ಇದು ಬಂದ್ಬಿಟ್ಟು ಖಾರ ಮೆಣಸಿನಕಾಯಿ. ಇದು ಬಂದ್ಬಿಟ್ಟು ಇದು ಬೇಡಗಿ ಮೆಣಸಾ?
ಇದು ಕಲ್ಲರ್ ಅದು ಕಲರ್ ಕಾಶ್ಮೀರ್ ಚಿಲ್ಲಿ.
ಓಕೆ, ಎಷ್ಟು ಇದು? ಇದು ಸೇಮಾ?
ಇನ್ನೂರ ಐವತ್ತು.
ಮುನ್ನೂರೈವತ್ತಾ? ಇದು ಬಂದ್ಬಿಟ್ಟು ನೋಡಿ ಮುನ್ನೂರೈವತ್ತು.
ಹಾ, ಇಪ್ಪತ್ತಿದೆ.
ಹ್ಞೂ ಹ್ಞೂ ಇದು ಬಂದ್ಬಿಟ್ಟು
ಇದು ಗುಂಟ್ನೂರು. ಇದು
ಗುಟ್ನೂರು. ಓಕೆ,
ಅದು ಬ್ಯಾಡ್ಗಿನೇ, ಅದು ಅದು ಖಾರ ಬರುತ್ತೆ ಸ್ವಲ್ಪ.
ಇದು ಓಕೆ ಓಕೆ ಓಕೆ. ಅಂದರೆ ಎಲ್ಲಿಂದ ನೀವು ತರ್ತೀರಾ?
ಎಷ್ಟಾಯ್ತಾ? ಇದು ದಾವಣಗೆರೆ ಇದು.
ದಾವಣಗೆರೆಯಿಂದನಾ? ಓಕೆ. ಸೊ ಇವಾಗ ಜಾಸ್ತಿ ಏನಾದರೂ
ಎಷ್ಟಾಯ್ತಮ್ಮ? ಮುನ್ನೂರ ಮೂವತ್ತು ರೂಪಾಯಿ ಆಯ್ತು.
ಏನು ಮೇಡಮ್ ಅದು?
ಇನ್ನೂರ ಐವತ್ತು. ಇದು ಇನ್ನೂರ ಐವತ್ತು.
ನೋಡಿ, ಇವಾಗ ನೋಡಿ ಒಂದು ಇಬ್ಬರು ಇಲ್ಲಿ ಸೇಲ್ಸ್ ಮಾಡ್ತಾ ಇದ್ದಾರೆ. ಅಂದರೆ ಈ ಒಂದು ರೋಡ್ ಸೈಡಲ್ಲಿ. ಈ ಕಡೆ ನೀವು ಊಡಿಯಿಂದ ಅಯ್ಯಪ್ಪನಗರ ಹೋಗುವ ಆನ್ the way ನೋಡಿ ಇಬ್ಬರು ಇರ್ತಾರೆ. ಸೊ ಈ ರೀತಿ
ಚೇಂಜ್
ಅಂದರೆ ಮೆಣಸು ಸ್ವಲ್ಪ ಚೆನ್ನಾಗಿದೆ
ನಾವು ಇನ್ನೂರ ಐವತ್ತು ಮಾಡ್ತಿರೋದು. ಎರಡು ಕೆಜಿ ಅಂದ್ರಲ್ಲ, ಅದಕ್ಕೆ ಇಪ್ಪತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಕಮ್ಮಿ ಮಾಡ್ತೀವಿ. ಇಲ್ಲ ಅಣ್ಣ, ಹಣ ಇಲ್ಲ ಅಣ್ಣ. ಮತ್ತೆ ಇದು ನೂರು ಇಪ್ಪತ್ತಾರು ಹಣ ಚೇಂಜ್ ಇದ್ರೆ ಕೊಡೋಣ, ಚೇಂಜ್ ಇಲ್ಲ.
ನೋಡಿ. ಕಸ್ಟಮರ್ ಬಂದು ಎತ್ಕೊಂಡು ಹೋಗ್ತಾ ಇರ್ತಾರೆ ಇಲ್ಲಿ ಈ ರೀತಿ. ಅಂದರೆ ಇವತ್ತು ಆದಿತ್ಯವಾರ ಅಲ್ವಾ, ಅಂದರೆ ಸ್ವಲ್ಪ ಜನ ಜಾಸ್ತಿ ಬರ್ತಾರೆ ಈ ಕಡೆ ಆ ಕಡೆ. ಸೊ ಹಂಗಾಗಿ ಮೆಣಸೆಲ್ಲ ಬೇಕಾದರೆ ಇಲ್ಲಿಂದ ಪರ್ಚೇಸ್ ಮಾಡ್ಬೋದು. ಅಂದರೆ ಸ್ವಲ್ಪ ಕಡಿಮೆ ರೇಟಿಗೆ ಕೊಡ್ತಾರೆ ಅವರು. ಕ್ವಾಲಿಟಿ ಅಂತೂ ಚೆನ್ನಾಗಿರುತ್ತೆ.
ಇಪ್ಪತ್ತು ರೂಪಾಯಿ ಅದು ಕಮ್ಮಿ ಇಲ್ಲ, ಧನ್ಯ ಕಮ್ಮಿ ಇಲ್ಲ.
ಸೊ.
ಹ್ಞೂ ಅಣ್ಣ, ಗೊತ್ತು. ಅದಕ್ಕೆ ಮತ್ತೆ ಧನ್ಯ ನೂರ ಅರವತ್ತು ರೂಪಾಯಿ ಅಂಗಡಿಯಲ್ಲಿರೋದು. ಹಾ.